ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ಒಂದು ಭಾರತೀಯ ಸಂಪ್ರದಾಯದಲ್ಲಿ ಹಬ್ಬಗಳಲ್ಲಿ ಈ ಗಣೇಶ ಚತುರ್ಥಿ, ಗೌರಿ ಹಬ್ಬ ಒಂದು ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಹಬ್ಬವನ್ನು ನಾವು ಭಾದ್ರಪದ ಮಾಸದ ಶುಕ್ಲ ಚತುರ್ಥಿಯಂದು ಆಚರಿಸಲಾಗುತ್ತದೆ. ಗಣಪತಿ ವಿನಾಯಕನೆಂದರೆ ಎಲ್ಲರಿಗೂ ಪ್ರೀತಿ. ಅಷ್ಟೇ ಅಲ್ಲ, ದೇವತೆಗಳಿಗೂ ಸಹ ಈ ಗಣೇಶನನ್ನು ಕಂಡ್ರೆ ತುಂಬ ಪ್ರೀತಿ. ವಿಘ್ನಗಳನ್ನು ನಿವಾರಿಸುವ ಶುಭ ಕಾರ್ಯಗಳಿಗೆ ಮೊದಲಿಗೆ ಪೂಜಿಸಲ್ಪಡುವ ಸಂಸ್ಕೃತಿ ನಮ್ಮ ಭಾರತೀಯರಲ್ಲಿ ಇದೆ. ಗಣೇಶನು ಈಶ್ವರ ಮತ್ತು ಪಾರ್ವತಿಯ ಪುತ್ರನು. ಆತನ ತಲೆಯು ಆನೆಯ ಥರ ಇದ್ದು ದೊಡ್ಡ ಹೊಟ್ಟೆ, ಮೈಕಟ್ಟು ಹೊಂದಿರುತ್ತಾನೆ. ಇವನಿಗೆ ಮೋದಕ, ಲಡ್ಡು ಇವೆಲ್ಲ ವಿಶೇಷವಾಗಿ ಈತನ ದಂತಗಳು. ಹೀಗೆ ಈ ಗಣೇಶನನ್ನು ನಾವು ವರ್ಣನೆ ಮಾಡ್ತೇವೆ ವೀಕ್ಷಕರೇ. ಹಾಗೆ ganesha ಅಷ್ಟೇ ಅಲ್ಲ ವೀಕ್ಷಕರೇ, ಜ್ಞಾನ, ಬುದ್ಧಿ, ಏಕಾಗ್ರತೆಯ ದೇವತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಏಕಾಗ್ರತೆಗಾಗಿ ಸಹ ಗಣೇಶನನ್ನು ಪೂಜಿಸ್ತಾರೆ. ಗಣೇಶನ ಹಬ್ಬಕ್ಕೆ ಇತಿಹಾಸದವೇ ಇದೆ. ಹದಿನೆಂಟುನೂರ ತೊಂಬತ್ತ್ಮೂರರಲ್ಲಿ ಬಾಲಗಂಗಾನಾಥ ಬಾಲಗಂಗಾಧರ ತಿಲಕ್ ಅವರು ಈ ಹಬ್ಬವನ್ನು ಸಾರ್ವಜನಿಕ ಹಬ್ಬವನ್ನಾಗಿ ಘೋಷಣೆ ಮಾಡ್ತಾರೆ. ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲಿ ಜನರಲ್ಲಿ ರಾಷ್ಟ್ರೀಯ ಭಾವನೆ ಮೂಡಿಸಲು, ಸಂಘಟನೆ ಮತ್ತು ಏಕತೆ ತರುವ ಸಲುವಾಗಿ ಈ ಹಬ್ಬವನ್ನು ಸಾರ್ವಜನಿಕವಾಗಿ ಆಚರಿಸಲು ಪ್ರೋತ್ಸಾಹಿಸುತ್ತಾರೆ. ಈ ಹಬ್ಬದ ಆಚರಣೆ ಮತ್ತು ವಿಧಾನ ಒಂದೊಂದು ಕಡೆ ಒಂದೊಂದು ಕಡೆ ಪದ್ಧತಿ ಇದೆ ವೀಕ್ಷಕರೇ. ಗಣೇಶನ ಹಬ್ಬವನ್ನು ಒಂದೊಂದು ಕಡೆ ಹನ್ನೊಂದು ದಿನಗಳವರೆಗೆ ಇಡ್ತಾರೆ. ಆಮೇಲೆ ಕೆಲವರು ಸಾರ್ವಜನಿಕ ಸ್ಥಳಗಳಲ್ಲಿ, ಮನೆಗಳಲ್ಲಿ ಕೆಲವರು ಅವತ್ತೇ ತಂದು ಅವತ್ತೇ ಕಳಿಸ್ತಾರೆ. ಕೆಲವರು ಮೂರು ದಿನ, ಐದು ದಿನ ವಿಶೇಷವಾಗಿ ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ಈ ಗಣೇಶನನ್ನು ಆಚರಣೆ ಮಾಡ್ತಾರೆ ಇಟ್ಬಿಟ್ಟು. ಆಮೇಲೆ ಕೆಲವರು ವಿಶೇಷ ಮಣ್ಣಿಂದ, ಮಡಿಯಿಂದ ತಯಾರು ಮಾಡ್ತಾರೆ. ಪ್ರತಿದಿನವೂ ಗಣೇಶನಿಗೆ ಪೂಜೆ, ಹಾರತಿ, ಪ್ರಾರ್ಥನೆ ಮಾಡ್ತಾರೆ. ಪಟಾಕಿಗಳನ್ನು ಸಿಡಿಸ್ತಾರೆ. ಹಾಗೆ ಮೂರ್ತಿಗೆ ಬಿಲ್ವಪತ್ರೆ, ಹಾಗೆ ಹಾಲು, ಸಕ್ಕರೆ, ಬಾಳೆಹಣ್ಣಿಂದ, ಆಮೇಲೆ ವಿಶೇಷವಾಗಿ ಗರಿಕೆ ತುಂಬ ಇಷ್ಟ, ಹಾಗೆ ಕೆಂಪು ಹೂಗಳು, ಇವುಗಳಿಂದ ಗಣೇಶನನ್ನು ಪೂಜೆ ಮಾಡಿ ಮೋದಕಗಳ, ಕರ್ಜಿಕಾಯಿ, ಉಂಡೆ ಇವೆಲ್ಲ ಮಾಡಿ ನೈವೇದ್ಯ ಮಾಡ್ತಾರೆ. ಮಕ್ಕಳಿಗೆ ವಿಶೇಷವಾಗಿ ಆ ನೈವೇದ್ಯವನ್ನು ಹಂಚುತ್ತಾರೆ. ಆಮೇಲೆ ಕಡಲೆಕಾಳು ಪ್ರಸಾದ ಸಹ ವಿಶೇಷ ಗಣೇಶನಿಗೆ. ಆಮೇಲೆ ಇಲ್ಲಿ ಕೆಲವು ಸಾಮಾಜಿಕ ಕಳಕಳಿ ಸಹ ಇದೆ. ಗಣೇಶನ ಕೆಲವು ಧಾರ್ಮಿಕ ಹಬ್ ಈ ಒಂದು ಹಬ್ಬದಲ್ಲಿ ಸಾಮಾಜಿಕವಾಗಿ ಕೆಲವು ನಮ್ಮ ಒಂದು ಸಂಕೇತಗಳನ್ನು ಸೂಚಿಸುವ ಧರ್ಮಗಳು, ಜಾತಿಗಳು ಎಲ್ಲ ಭೇದ ಭಾವ ಇಲ್ದಲೆ ಒಂದಾಗಿ ಈ ಹಬ್ಬವನ್ನು ಆಚರಿಸ್ತಾರೆ ವೀಕ್ಷಕರು. ಸಾರ್ವಜನಿಕ ಸ್ಥಳಗಳಲ್ಲಿ ಮಂಟಪಗಳನ್ನು ನಿರ್ಮಿಸಿ ಎಲ್ಲ ಕುಟುಂಬದವರು ಒಟ್ಟಾಗಿ ಯಾವುದೇ ಜಾತಿ ಭೇದ ಭಾವ ಮರೆತು ಈ ಒಂದು ಗಣೇಶನ ಹಬ್ಬವನ್ನು ಮಾಡ್ತಾರೆ. ಹಾಗೆ ಯಾವುದೇ ರೀತಿ ಹಾನಿಯಾಗ್ದಂಗೆ ವಿಶೇಷವಾಗಿ ಬರೀ ಮಣ್ಣಿಂದ ತಯಾರಿಸಿ ಅಲಂಕಾರ ಮಾಡಿ ಗಣೇಶನನ್ನು ನಿಮಜ್ಜನೆ ಮಾಡ್ತಾರೆ. ಹಾಗೆ ಇಲ್ಲಿ ಏನಪ್ಪ ಅಂದರೆ ಗಣೇಶನಿಗೆ ಇಪ್ಪತ್ತೊಂದು ವಿಶೇಷ ಇದು ಪ್ರಸಾದ ಆಗಲಿ ಹೇಳೋದು ಮಾಡೋದು, ಗರಿ ಕಡುಬು, ಮೋದಕ ಇವನ್ನೆಲ್ಲ ಮಾಡಿ ಗಣೇಶನಿಗೆ ನೈವೇದ್ಯ ಮಾಡಿಬಿಟ್ಟು ಪ್ರತಿಯೊಬ್ಬರು ಗಣಪತಿ ಬಪ್ಪ ಮೋರ್ಯ ಅಂತ ಗಣೇಶನ ಒಂದು ಘೋಷಣೆ ಮಾಡ್ತಾ ಈ ಹಬ್ಬವನ್ನು ಎಲ್ಲ ಧರ್ಮದವರು ಏಕತೆಯಿಂದ ಸೇರಿ ಆಚರಣೆ ಮಾಡಿ, ಮತ್ತು ಎಲ್ಲಿ ನೀರು ಕಲುಷಿತ ಆಗಿರಲ್ಲ ಅಲ್ಲಿ ತಗೊಂಡೋಗಿ ಗಣೇಶನನ್ನು ವಿಶೇಷವಾಗಿ ಹರಿಯೋ ನೀರಲ್ಲಿ, ಈಗೆಲ್ಲ ಕಡೆ ಮ ಶ್ರಾವಣ ಮಳೆಯೆಲ್ಲ ಚೆನ್ನಾಗಿ ಬಂದಿದೆ, ಎಲ್ಲ ಕಡೆ ನೀರು ಹರಿಯುತ್ತೆ, ಅಲ್ಲಿ ಗಣೇಶನ ವಿಶೇಷವಾಗಿ ನಿಮಜ್ಜನ ಮಾಡಿಬಿಟ್ಟು ಬರ್ತಾರೆ ವೀಕ್ಷಕರು. ಹೀಗೆ ಈ ಒಂದು ಗಣೇಶನ ಒಂದು ಹಬ್ಬಕ್ಕೆ ಇದಿಷ್ಟು ಒಂದು ಸಂಪ್ರದಾಯ ಅಂತಲೇ ಹೇಳ್ಬೋದು ಮಾಡ್ತಕ್ಕಂಥದ್ದು. ಇನ್ನೂ ಅನೇಕರು ಇನ್ನೂ ಕೆಲವು ಕೆಲವಾಗಿ ವಿಶೇಷವಾಗಿ ಮಾಡ್ತಾರೆ. ಕೆಲವರು ಈ ವರ್ಷ ತಂದಿದ್ದು ಮುಂದಿನ ವರ್ಷ ಕಳಿಸ್ತಾರೆ, ಹಿಂದಿನ ವರ್ಷ ತಂದಿದ್ದು ಈ ವರ್ಷ ಕಳಿಸ್ತಾರೆ ವೀಕ್ಷಕರು. ಈ ಥರ ಪದ್ಧತಿ ಸಹ ನಮ್ಮ ಕಡೆ ಎಲ್ಲ ಇದೆ. ಅದನ್ನು ಒಂದು ಗೂಡಂತಲೇ ಮಾಡಿರ್ತಾರೆ, ಅಲ್ಲಿಟ್ಟಿರ್ತಾರೆ, ದಿನಾನೂ ಪೂಜೆ ಆಗ್ತಾ ಇರುತ್ತೆ. ಮನೆ ದೇವ್ರಿಗೆ ಹೇಗೆ ಪೂಜೆ ಮಾಡ್ತೀವೋ ಹಾಗೆ ಈ ವರ್ಷದ್ದು ಮುಂದಿನ ವರ್ಷ ಕಳಿಸೋದು, ಹಿಂದಿನ ವರ್ಷದ್ದು ಈ ವರ್ಷ ಕಳಿಸೋದು, ಈ ಥರ ಮಾಡಿಕೊಂಡು ಸಹ ಗಣೇಶನ ಹಬ್ಬವನ್ನು ಆಚರಣೆ ಮಾಡ್ತಾರೆ ವೀಕ್ಷಕರೇ. ನೀವು ಎಲ್ಲ ಯಾ ಯಾವ ರೀತಿ ಗಣೇಶನ ಹಬ್ಬವನ್ನು ಆಚರಣೆ ಮಾಡ್ತೀರಾ? ಗಣೇಶನ ಕೂರಿಸಿ ನೀವು ಮಾಡಿದರೆ ನನ್ನ ಚಾನಲ್ಗೆ ನೀವು ಚಿತ್ರಗಳನ್ನು, ವಿಡಿಯೋಗಳನ್ನು ನನಗೆ ಪೋಸ್ಟ್ ಮಾಡಿ ಮೇಲ್ ಮೂಲಕ ನಾನು ನನ್ನ ಚಾನಲ್ನಲ್ಲಿ ಹಾಕ್ತೀನಿ ವೀಕ್ಷಕರೇ. ಇದಿಷ್ಟು ಒಂದು ಗಣೇಶನ ವಿಶೇಷತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮತ್ತು ಮುಂದೆ ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.